ಶ್ರೀ ಸಾಯಿನಾಥಾಯ ನಮಃ ಇಂದು ನಾನು ಶ್ರೀ ಸಾಯಿ ಸಚೆಯ ಹದಿನಾರು ಮತ್ತು ಹದಿನೇಳನೇ ಅಧ್ಯಾಯಗಳನ್ನು ಓದುತ್ತಿದ್ದೇನೆ ಬ್ರಹ್ಮಶಾಸ್ತ್ರ ಈ ಎರಡು ಅಧ್ಯಾಯಗಳು ಬಾಬಾರವರಿಂದ ಶೀಘ್ರದಲ್ಲಿಯೇ ಬ್ರಹ್ಮಜ್ಞಾನ ಪಡೆಯಬೇಕೆಂಬ ಬಂದವನೊಬ್ಬನಿಗೆ ಒಬ್ಬನಿಗೆ ಕಥೆಯ ಸಂಬಂಧಿಸಿದೆ ಈ ಹಿಂದಿನ ಅಧ್ಯಾಯದಲ್ಲಿ ಶ್ರೀ ಅವರ ಹರಕೆ ಮತ್ತು ಅದನ್ನು ಅವರು ಈಡೇರಿಸಿದ ವಿಚಾರವನ್ನು ತಿಳಿಸಿದ್ದೇನೆ ಬಾಬಾರವರು ಎಲ್ಲ ವಸ್ತುಗಳನ್ನು ಪ್ರೀತಿ ಪ್ರೇಮ ಮತ್ತು ಭಕ್ತಿಯಿಂದ ಅರ್ಪಿಸಿದರೆ ಅವುಗಳನ್ನು ಸ್ವೀಕರಿಸುತ್ತಿದ್ದರು ಆದರೆ ಅವುಗಳನ್ನು ಹಂಭಾವದಿಂದ ಅರ್ಪಿಸಿದರೆ ಅವರು ನಿರಾಕರಿಸುತ್ತಿದ್ದರು ಎಂಬುದು ಕಥೆಯಿಂದ ವ್ಯದ್ಯವಾಗುತ್ತದೆ ಬಾಬಾರವರು ಸಚ್ಚಿದಾನಂದರಾಗಿದ್ದರು ಆದ್ದರಿಂದ ಅವರು ಬಾಹ್ಯಾಂಡ ಅಂಬರಗಳಿಗೆ ಮನ ಕೊಡುತ್ತಿರಲಿಲ್ಲ ಅವರಷ್ಟು ಉದ್ದಾರಿ ಮತ್ತು ದಯಾಳುವಾದವರು ಬೇರೆ ಯಾರೂ ಇರಲಿಲ್ಲವೆಂದೇ ಹೇಳಬಹುದು അവരാണ് ചിന്താമണി വജ്രക്കലേ കല്പതരുവിഗമിഗാ ഓലസൂ സരിയല്ല ಏಕೆಂದರೆ ಅವು ನಾವು ಹೆಚ್ಚೆಪಟ್ಟವುದನ್ನು ಮಾತ್ರ ಕೊಡಬಹುದಾಗಿದೆ ಆದರೆ ಸದ್ಗುರುವಾದಂತಹ ಬಾಬಾರವರು ಇವು ಇವುಗಳಿಗಿಂತಲೂ ಊಹಿಸಲು ಅಸಾಧ್ಯವಾದ ಅನಾರೋಗ್ಯವಾದಂತಹ ವಸ್ತು ನೀಡುವ ಸಾಮರ್ಥ್ಯವುಳ್ಳವರಾಗಿದ್ದರು ಈಗ ಬಾಬಾರವರು ತಮ್ಮಲ್ಲಿಗೆ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದ ತನಿಖನೋರ್ವನನ್ನು ಹೇಗೆ ಆಶೀರ್ವದಿಸಿದರು ಎಂಬುದನ್ನು ನೋಡೋಣ ಯಾವ ಚಿಂತೆಯೂ ಇಲ್ಲದೆ ಸುಖಿಯಾಗಿ ಒಬ್ಬ ಗೃಹಸ್ಥನಿದ್ದನು ಅವನಿಗೂ ವಿಪುಲವಾದ ಐಶ್ವರ್ಯವಿತ್ತು ಮನೆ ಮಠಗಳಿದ್ದವು ಅವನು ಸಹ ಬಾಬಾರವರ ಕೀರ್ತಿಯನ್ನು ಕೇಳಿದನು ಬ್ರಹ್ಮಜ್ಞಾನವನ್ನು ಪಡೆದರೆ ಇನ್ನೂ ಸುಖಿಯಾಗಿರಬಹುದೆಂದು ಭಾವಿಸಿ ಶಿರಡಿಗೆ ಹೋಗಿ ಬಾಬಾರವರಿಂದ ಬ್ರಹ್ಮಜ್ಞಾನವನ್ನು ಪಡೆಯುವೆನು ಎಂದು ಹೇಳುತ್ತಿದ್ದನು ಅವನ ಸ್ನೇಹಿತರು ಬ್ರಹ್ಮಜ್ಞಾನವನ್ನು ಪಡೆಯುವುದು ಅಷ್ಟು ಸುಲಭವಲ್ಲ ಯಾವಾಗಲೂ ಐಶ್ವರ್ಯ ಮಡದಿ ಮತ್ತು ು ಮುಂತಾದವುಗಳ ಮೋಹದ ಬಲೆಗೆ ಸಿಕ್ಕಿರುವ ಅತಿಹಾಸೆಗಳು ನಿನ್ನಂತವನಿಗೆ ಬ್ರಹ್ಮಜ್ಞಾನ ಪಡೆಯುವುದೇ ಕಷ್ಟ ಒಂದು ಬಿಡಿ ಕಾಸನ್ನು ಸಹ ದಾನ ಮಾಡಲು ಮನಸ್ಸಿಲ್ಲದ ವ್ಯಕ್ತಿಗೆ ಬ್ರಹ್ಮಜ್ಞಾನವನ್ನು ಯಾರು ನೀಡುತ್ತಾರೆ ಎಂದು ಆಸೆ ಮಾಡಿದರು ಆದರೂ ಸ್ನೇಹಿತರ ಸಲಹೆಯನ್ನು ಲೆಕ್ಕಿಸದೆ ಅವನು ಮಾರನೇ ದಿನವೇ ಗಾಡಿ ಮಾಡಿಕೊಂಡು ಶೇಟಿಗೆ ಬಂದನು ಮಸಿದ್ ಪ್ರವೇಶಿಸಿ ಬಾಬಾರವರ ದರ್ಶನ ಪಡೆದು ಅವರ ಪಾದಗಳಿಗೆರಗಿ ಬಾಬಾ ನೀವು ಬ್ರಹ್ಮಜ್ಞ ಬ್ರಹ್ಮನನ್ನು ತೋರಿಸುವಿರು ಎಂದು ತಿಳಿದು ಬ್ರಹ್ಮಜ್ಞಾನವನ್ನು ಪಡೆಯಬೇಕೆಂಬ ಆಶೆಯಿಂದ ನಿಮ್ಮಲ್ಲಿಗೆ ಬಂದಿದೆ ೇನೆ ನಾನು ಪ್ರಯಾಣದಿಂದ ಬಹು ಬಳಲಿದ್ದೇನೆ ನಿಮ್ಮಿಂದ ನನಗೆ ಬ್ರಹ್ಮಜ್ಞಾನ ದೊರಕಿದರೆ ನಾನು ಪರಮ ಸುಖಿಯಾಗಬಹುದು ಎಂದು ಹೇಳಿ ബ്രഹ്മജ്ഞാനവേ ആചിച്ചു ആകാബരോ രായരി ഇഷ്ട അവസര വേക്ക് ബ്രഹ്മജ്ഞാന കൊടുവേനോ നന്ന വ്യവഹാരല്ലവു നഗതു അത് ഉദ്ധിക മാത്രയില്ല നന്നെല്ലേ ബല്ല ഐഹിക സുഖ ഭോഗങ്ങളത്തു ആരോഗ്യ ശക്തിക്ക് രോഗ ഗുണപടിക്ക ಇವುಗಳನ್ನು ಬೇಡುತ್ತಾರೆ ಹೊರತಾಗಿ ಬ್ರಹ್ಮಜ್ಞಾನವನ್ನು ಕೇಳಲು ಬರುವವರು ಅತಿ ವಿರಳ ಬ್ರಹ್ಮಜ್ಞಾನವನ್ನು ಪಡೆಯಲು ಬಂದಿರುವ ನಿನ್ನನ್ನು ನೋಡಿದುದು ನಾನು ಅದೃಷ್ಟವೇ ಕೂಡಲೇ ನಿನಗೆ ಬ್ರಹ್ಮಜ್ಞಾನದ ಸರ್ವ ಸ್ವರೂಪವನ್ನು ತೋರಿಸುವೆನು ಎಂದರು ಹೀಗೆ ಹೇಳಿ ಅವನಿಗೆ ಬ್ರಹ್ಮಜ್ಞಾನವನ್ನು ಕೊಡಲು ಬಾಬಾ ಅನುವಾದರು ಅವನನ್ನು ಅಲ್ಲಿಯೇ ಕೂರಿಸಿ ಬೇರೆ ವಿಚಾರಗಳನ್ನು ಪ್ರಸ್ತಾಪಿಸುತ್ತಾ ಒಂದು ಕ್ಷಣ ಅವನು ನನ್ನ ಪ್ರಶ್ನೆಯನ್ನು ಮರೆಯುವಂತೆ ಮಾಡಿದರು ಆಗ ಬಾಬಾ ಹುಡುಗನನ್ನು ಕರೆದು ನಂದು ಮಾರವಾಡಿ ಬಳಿಗೆ ಹೋಗಿ ನಾನು ಹೇಳಿದ್ದನಿಂದ ಐದು ರೂಪಾಯಿಗಳನ್ನು ಸಾಲ ತೆಗೆದುಕೊಂಡು ಬಾ ಎಂದರು ಹುಡುಗನು ಹೋಗಿ ನಂದು ಮರವಾಡಿಯ ಬೆಳಗ್ಗೆ ಬೀಗ ಹಾಕಿದೆ ಎಂದು ತಿಳಿಸಿದನು ನಂತರ ಬಾಬಾ ಬಾಳನ ಅಂಗಡಿಗೆ ಹೋಗಿ ಹಣ ತೆಗೆದುಕೊಂಡು ಬರಲು ಹುಡುಗನಿಗೆ ಹೇಳಿದನು ಈ ಸಲವೂ ಹಣ ಸಿಗಲಿಲ್ಲ ಇದೇ ರೀತಿ ಎರಡು ಮೂರು ಬಾರಿ ಪ್ರಯತ್ನ ಪಡೆರೂ ಎಲ್ಲಿಯೂ ಹಣ ಸಿಗಲೇ ಇಲ್ಲ ಸಾಯಿಬಾಬಾ ನಮಗೆ ತಿಳಿದಂತೆ ಬ್ರಹ್ಮನ ಅವತಾರ ರೂಪಿ ಹಾಗಿದ್ದರೂ ಅವರಿಗೆ ಕೇವಲ ಐದು ರೂಪಾಯಿ ಹೇಗೆ ಬೇಕಾಗಿದ್ದವು ಅದಕ್ಕೋಸ್ಕರ ಅವರು ಅಷ್ಟು ಕಷ್ಟಪಡಬೇಕಾಗಿದ್ದೆ ಎಂದು ಕೆಲವರು ಪ್ರಶ್ನಿಸಬಹುದು ನಿಜವಾಗಿ ಬಾಬಾ ಅವರಿಗೆ ಹಣ ಬೇಕಾಗಿರಲಿಲ್ಲ ಅವರಿಗೆ ನಂದು ಮತ್ತು ಬಹಳ ಇವರ ಕಡೆ ಹಣ ಇರಲಿಲ್ಲವೆಂಬುದು ಚೆನ್ನಾಗಿ ಗೊತ್ತು ಆದರೂ ಕ್ರಮಜ್ಞಾನವನ್ನು ಪಡೆಯಲು ಬಂದವನನ್ನು ಪರೀಕ್ಷಿಸಲು ಸಹ ಹೀಗೆ ಮಾಡಿದರು ಆ ಗೃಹಸ್ಥನು ತನ್ನಲ್ಲಿ ಗಂತೆ ನೋಟುಗಳನ್ನು ಇಟ್ಟಿದ್ದನು ಅವನು ನಿಜವಾಗಿ ಶ್ರದ್ಧೆ ಇದ್ದವನಾಗಿದ್ದರೆ ಬಾಬಾ ಸಾಲ ಕೇಳಲು ಹುಡುಗನನ್ನು ಕಳುಹಿಸಿದಾಗ ಸ್ವತಃ ನೋಡಿ ಸುಮ್ಮನೆ ಇರುತ್ತಿದ್ದಾನೆ ಬಾಬಾ ಸುಳ್ಳು ಮಾತನಾಡುವವರಲ್ಲ ಸಾಲವನ್ನು ಕೂಡಲೇ ಹಿಂತಿರುಗಿ ಕೊಡುತ್ತಾರೆ ಎಂದು ತಿಳಿದರೂ ಸಹ ಸುಮ್ಮನೆ ಇದ್ದನು ಹಾಗೆ ಬಾಬಾ ಕೂಡಲೇ ಎರವಳಾಗಿ ತರಲು ಹೇಳಿದ ಹಣವಾದರೂ ಎಷ್ಟು ಕೇವಲ ಐದು ರೂಪಾಯಿಗಳು ಇಂಥವನ್ನು ಬಾಬಾರವರಿಂದ್ಞಾನವನ್ನು ಪಡೆಯಲು ಬಂದವನು ನಿಜವಾಗಿ ಬಾಬಾರವರನ್ನು ಮನಪೂರ್ವಕವಾಗಿ ಪ್ರೀತಿಸುತ್ತಿದ್ದವನಾಗಿದ್ದರೆ ಆ ಸಂದರ್ಭದಲ್ಲಿ ಅವನು ಗಂಟಿತ ತಾನೇ ಸಾಲ ಕೊಡುತ್ತಿದ್ದನು ಆದರೆ ಅವನ ವಿಷಯವೇ ಬೇರೆ ಹೋಗಲಿ ಅವನು ಮೌನದಿಂದರೂ ಿದ್ದರೂ ಇದ್ದೇನೆ ಇಲ್ಲ ಮರಳಿ ಹೋಗಲು ಗಾತ್ರನಾಗಿ ಬಾಬು ಬೇಗನೆ ಬ್ರಹ್ಮಜ್ಞಾನವನ್ನು ತೋರಿಸಿ ಎಂದು ತಾಳ್ಮೆ ಮೀರಿ ಕೇಳಲು ಆರಂಭಿಸಿದನು ಗ ಬಾಬು ಮಿತ್ರ ಇಲ್ಲಿ ನಡೆದುದೆಲ್ಲವೂ ನಿನಗೆ ಅರ್ಥವಾಗಲಿಲ್ಲವೇ ನಿನಗೆ ಬ್ರಹ್ಮಜ್ಞಾನ ನೀಡಲು ನಾನು ಪ್ರಯತ್ನ ಪಡಲಿಲ್ಲವೇ ಸಂಕ್ಷಿಪ್ತವಾಗಿ ಹೇಳುವುದಾದರೆ ಬ್ರಹ್ಮ ಜ್ಞಾನವನ್ನು ಪಡೆಯಬೇಕೆಂಬುವವನು ಪಂಚಪ್ರಾಣ ಪಂಚೇಂದ್ರಿಯಗಳು ಮನಸ್ಸು ಬುದ್ಧಿ ಅಹಂಕಾರ ಮೊದಲಾದ ಐದು ವಿಷಯಗಳನ್ನು ಪರಮಾತ್ಮನಿಗೆ ಅರ್ಪಿಸಬೇಕು ಬ್ರಹ್ಮಜ್ಞಾನದ ದಾರಿಯು ಗಡ್ಗದ ಹಾಲು ಅಡುಗೆ ಇನ್ನಷ್ಟು ಹರಿತವಾದುದು ಮತ್ತು ಅಷ್ಟೇ ಅಪಾಯಕರವಾದುದು ಎಂದರು ಬ್ರಹ್ಮಜ್ಞಾನಾರ್ಜನೆಯ ಅರ್ಹತೆ ತಮ್ಮ ಜೀವಿತದಲ್ಲಿ ಸರ್ವರಿಗೆ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ ಇದಕ್ಕೆ ಕೆಲ ಅರ್ಹತೆಗಳಿವೆ ಮುಕ್ಷ ಮುಕ್ತರಾಗಬೇಕೆಂಬ ಅಭಿಲಾಷೆ ಯಾರು ಸಂಸಾರ ಬಂಧನದಿಂದ ಮುಕ್ತರಾಗಲಿಚ್ಚಿಸಿ ಶ್ರದ್ಧೆ ಭಕ್ತಿಯಿಂದ ಆ ಗುರಿಯನ್ನು ಸಾಧಿಸಲು ಶ್ರಮಿಸುತ್ತಾರೆ ಅಂಥವರು ಧಾರ್ಮಿಕ ಜೀವನಕ್ಕೆ ಅರ್ಹರು ವಿರಕ್ತಿ ಪ್ರಾಪಂಚಿಕ ಸುಖ ಭೋಗಗಳಲ್ಲಿ ಅನಾಸಕ್ತಿ ಮನುಷ್ಯನ ಸಂಪತ್ತು ಗೌರವ ಮೊದಲಾದ ಐಹಿಕ ಸುಖಗಳ ಕಡೆಗೆ ಗಮನವಿಟ್ಟರೆ ಅಂಥವನು ಆ ಈ ಆಧ್ಯಾತ್ಮಿಕ ವಲಯದಲ್ಲಿ ಪ್ರವೇಶಿಸಲು ಅರ್ಹನಲ್ಲ ಮೂರು ಅಂತರ್ಮುಖತೆ ನಮ್ಮ ಇಂದ್ರಿಯಗಳೆಲ್ಲವೂ ಆ ಪರಮಾತ್ಮನ ಸೃಷ್ಟಿ ಅವು ಯಾವಾಗಲೂ ಬಹಿರ್ ಬಹಿರ್ಮುಖವಾಗಿಯೇ ಯೋಚಿಸಲು ಆರಂಭಿಸುವವು ಆದುದರಿಂದ ಮಾನವನು ಸಾಮಾನ್ಯವಾಗಿ ಅಂತರ್ಮುಖನಾಗದೆ ಬಹಿರ್ಮುಖನಾಗಿಯೇ ಇರುತ್ತಾನೆ ಯಾರು ಬ್ರಹ್ಮಜ್ಞಾನಕ್ಕೆ ತವಕಪಡುವರು ಅಂಥವರು ಅಂತರ್ಮುಖರಾಗಬೇಕು ಪಾಪ ವಿಮುಕ್ತಿ ಯಾವನು ತನ್ನ ದುಷ್ಟ ಸ್ವಭಾವವನ್ನು ಬಿಡದೆ ದೃಷ್ಟತೆಗಳನ್ನು ನಿಲ್ಲಿಸುವುದಿಲ್ಲವೋ ಅಂಥವನಿಗೆ ಹೇರಳವಾದ ಜ್ಞಾನವಿದ್ದರೂ ಸಹ ಬ್ರಹ್ಮಜ್ಞಾನವನ್ನು ಹೊಂದಲು ಸಾಧ್ಯವಾಗುವುದಿಲ್ಲ ಶ್ರೇಯಸ್ಸು ವಸ್ತುಗಳಲ್ಲಿ ಒಳ್ಳೆಯದು ಮತ್ತು ಮಧುರವಾದುದು ಎಂಬ ಎರಡು ಬಗೆಗಳಿವೆ ಮೊದಲನೆಯದು ಆಧ್ಯಾತ್ಮಿಕ ವಿಚಾರವನ್ನು ಎರಡನೆಯದು ಪ್ರಾಪಂಚಿಕ ವಿಚಾರವನ್ನು ತೋರಿಸುತ್ತದೆ ಇವೆರಡು ಮಾನವನು ತಮ್ಮನ್ನು ಸ್ವೀಕರಿಸಲೆಂದೇ ಅವನಡೆಗೆ ಬರುತ್ತದೆ ಅವನು ಯೋಚಿಸಿ ಅರಿಸಿಕೊಳ್ಳಬೇಕು ಜ್ಞಾನಿಯಾದವನು ಒಳ್ಳೆಯದನ್ನು ಅರಿಸುತ್ತಾನೆ ಅಜ್ಞಾನಿಯು ಮಧುರ ಮಧುರವಾದದನ್ನು ಆರಿಸಿಕೊಳ್ಳುತ್ತಾನೆ ಸದಾಚಾರ ಸತ್ಯವಾಗಿ ನಡೆದುಕೊಳ್ಳದಿದ್ದಲ್ಲಿ ಪರಮಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ ಇಂದ್ರಿಯ ನಿಗ್ರಹ ದೇಹವೇ ರಥ ಆತ್ಮವೇ ಅದರ ಗುರು ಬುದ್ಧಿಯೇ ಸಾರಥಿ ಇಂದ್ರಿಯಗಳ ಅಶ್ವಗಳು ಇಂದ್ರಿಯ ವಸ್ತುಗಳ ದಾರಿ ಯಾರಿಗೆ ಅರಿವಿಲ್ಲವೋ ಯಾರಿಗೆ ಮನಸ್ಸಿನ ಮೇಲೆ ಹಿಡಿತವಿಲ್ಲವೋ ಅವರ ಇಂದ್ರಿಯಗಳು ಊಹಿಸಲಾಗದಂತಹ ದುರ್ಗುಣಗಳು ದುರ್ಗುಣಗಳುಳ್ಳ ಪಶುಗಳಂತೆ ಗುರಿಯನ್ನು ಸಾಧಿಸದೆ ಜನನ ಮರಣವೆಂಬ ವ್ಯೂಹದಲ್ಲಿ ಬಿಸಿಕಿ ಬೀಳುತ್ತಾರೆ ಆದರೆ ಯಾರೋ ಅರಿವುಳ್ಳವರಾಗಿ ತಮ್ಮ ಮನಸ್ಸನ್ನು ಹಿಡಿತದಲ್ಲಿಟ್ಟುಕೊಂಡು ಇಂದ್ರಿಯ ನಿಗ್ರಹ ಶಕ್ತಿ ಪಡೆದಿರುವರು ಅಂಥವರು ತಮ್ಮ ಗುರಿಯನ್ನು ತಲುಪುವುದು ಅಂಥವರು ಬ್ರಹ್ಮಜ್ಞಾನವನ್ನು ಹೊಂದಿ ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಮುಕ್ತಿಯನ್ನು ಪಡೆಯುವರು ಶುದ್ಧ ಮನಸ್ಸು ಯಾವನು ತನ್ನ ಕರ್ತವ್ಯವನ್ನು ಆತ್ಮತೃಪ್ತಿಯಾಗಿ ನಿರ್ವಹಿಸುವುದಿಲ್ಲವೋ ಅಂಥವನ ಮನಸ್ಸು ಶುದ್ಧವಾಗಿರುವುದಿಲ್ಲ ಮನಸ್ಸಿನ ಶುದ್ಧಿ ಇಲ್ಲದ ಶುದ್ಧಿ ಇಲ್ಲದ ಬ್ರಹ್ಮಜ್ಞಾನ ಬ್ರಹ್ಮಜ್ಞಾನ ಪಡೆಯಲು ಅಸಾಧ್ಯ ಪರಿಶುದ್ಧವಾದ ಮನಸ್ಸಿನಲ್ಲಿ ವಿವೇಕ ವೈರಾರ್ಯಗಳು ಮೂಡಿ ಬ್ರಹ್ಮಜ್ಞಾನ ಪಡೆಯಲು ನೆರವಾಗುತ್ತದೆ ಅಹಂಭಾವವನ್ನು ತ್ಯಜಿಸದೇ ಇದ್ದರೆ ಅತಿ ಆಶೆಯಿಂದ ಮುಕ್ತನಾಗದಿದ್ದರೆ ಸ್ವಾನುಭವ ಪಡೆಯಲು ಅಸಾಧ್ಯ ನಾನು ಎಂಬ ವಿಚಾರವೇ ಭ್ರಮೆ ಇದಕ್ಕೆ ಹೊಂದಿಕೊಳ್ಳುವುದೇ ಬಂಧನಕ್ಕೆ ಕಾರಣ ಈ ವಿಚಾರ ದೂರ ಮಾಡಿ ಮೋಹ ಮೋಮತೆಗಳಿಂದ ವಿಮುಕ್ತರಾದರೆ ಮಾತ್ರ ಸ್ವಾಮ ಪಡೆಯಬಹುದು ಗುರುವಿನ ಅವಶ್ಯಕತೆ ಆತ್ಮಜ್ಞಾನವೆಂಬುದು ಸೂಕ್ಷ್ಮವಾದದು ಮತ್ತು ಗೂಢವಾದದು ಕೇವಲ ಸ್ವಪ್ರಯತ್ನದಿಂದ ಮಾತ್ರ ಅದನ್ನು ಪಡೆಯಲು ಸಾಧ್ಯ ಅದರಿಂದ ಗುರುವಿನ ನೆರವು ಅಗತ್ಯ ಈ ಗುರುವು ಸಹ ಸ್ವಾನುಭವ ಹೊಂದಿರೋ ಹೊಂದಿದವನಾಗಿರಬೇಕು ಎಷ್ಟೇ ಕಷ್ಟಪಟ್ಟು ದೊರಕಿಸಲು ಸಾಧ್ಯವಿರದ ವನ್ನು ಗುರುವಿನಿಂದ ಸುಲಭವಾಗಿ ಪಡೆಯಬಹುದು ಏಕೆಂದರೆ ಗುರುವು ಅದನ್ನು ಅನುಭವಿಸಿ ಅದನ್ನು ತೋರಿಸುತ್ತಿರುವಾಗಲೇ ಶಿಷ್ಯರು ಕ್ರಮೇಣ ಸ್ವಾನುಭವ ಪಡೆಯಬಹುದು ಪರಮಾತ್ಮನದೆಯೇ ಕೊನೆಯದಾಗಿ ಪರಮಾತ್ಮನದೆಯ ಅನ ಅತ್ಯಗತ್ಯ ಮತ್ತು ಅನಿವಾರ್ಯ ಮಾನವನಿಗೆ ವಿಚಾರ ವಿವೇಕ ಮತ್ತು ವೈರಾಗ್ಯಗಳನ್ನು ನೀಡಿ ಅವನನ್ನು ಪ್ರಾಪಂಚಿಕ ಸಾಗರದಿಂದ ಆಚೆಗೆ ಗುರುವು ಕರೆದುಕೊಂಡು ಹೋಗುತ್ತಾನೆ ಈ ವಿವರಣೆಯಾದ ನಂತರ ಬಾಬಾ ಆ ಕೆಲ ಕಡೆಗೆ ತಿರುಗಿ ಸರಿ ಈಗ ನಿನ್ನ ಕೀಸೆಯಲ್ಲಿ ಇನ್ನೂರ ಐವತ್ತು ರೂಪಾಯಿಗಳ ರೂಪದಲ್ಲಿ ಬ್ರಹ್ಮಣ್ಯಾನ ಅಡಗಿದೆ ದಯವಿಟ್ಟು ಅದನ್ನು ತೆಗೆ ಎಂದರು ಆಗ ಅವನು ಹಣ ತೆಗೆದು ನೋಡಲು ಸರಿಯಾಗಿ ಇನ್ನೂರ ಐವತ್ತು ರೂಪಾಯಿಗಳಿದ್ದವು ಆಶ್ಚರ್ಯವಾಯಿತು ಮನ ಕರಗಿ ಬಾಬಾರವ್ರ ಪಾದಗಳಿಗೆ ಧನಿಕನು ಎರಗಿದನು ಆಗ ಬಾಬಾ ಪೂನಂ ನಿನ್ನ ಬ್ರಹ್ಮದ ಗಂಟನ್ನು ಕಟ್ಟು ನೀನು ಅತಿ ಆಶೆ ತೆಗೆಸಿದ ಹೊರತು ನಿನಗೆ ಎಂದು ಬ್ರಹ್ಮಜ್ಞಾನ ಸಿಗಲಾರದು ಈ ಮೋಹ ಎಂಬ ಭ್ರಮೆಯ ಆಳವಾದ ನೀರಿನಲ್ಲಿಯೇ ಸೆಳೆ ಹೂಗಳು ಮೋಹ ಮತ್ತು ಹಸುವೆ ಎಂಬೂಗಳೇ ಮೊಸಳೆಗಳು ಯಾವುದನ್ನು ಆಶಾರಹಿತನಾಗಿರುತ್ತಾನೆಯೋ ಅವನು ಮಾತ್ರ ನೀರಿನ ಸೆಳವಿನಿಂದ ತಪ್ಪಿಸಿಕೊಳ್ಳಬಹುದು ಅತಿ ಆಶಯ ಮತ್ತು ಬ್ರಹ್ಮಜ್ಞಾನ ಇವು ಉತ್ತರ ದ್ರವ ಮತ್ತು ದಕ್ಷಿಣ ದ್ರವಗಳಿದ್ದಂತೆ ಅತಿ ಆಶಯದಲ್ಲಿ ಬ್ರಹ್ಮಜ್ಞಾನಕ್ಕೆ ಅವಕಾಶವಿಲ್ಲ ಹಾಗಾದರೆ ಅತಿ ಆಶೆ ಇದ್ದವನು ಅವನು ಅನ್ನು ರಾಗವಿರಕ್ತನಾಗಿ ಮುಕ್ತಿ ಹೊಂದಲು ಸಾಧ್ಯವೇ ಅತಿ ಆಶೆಯುಳ್ಳವನಿಗೆ ಶಾಂತಿಯಾಗಲಿ ನಿಶ್ಚಲ ಇಲೇ ಇರುವುದಿಲ್ಲ ಅತಿ ಆಶೆಗೆ ಅಂಕರತೆ ಸ್ವಲ್ಪ ಮುಟ್ಟಿಗಾದರೂ ಇರುವಾಗ ಆಧ್ಯಾತ್ಮಿಕ ವಿಚಾರಗಳು ಅವನಿಗೆ ಸಹಾಯಕರವಾಗಲಾರದು ಅತಿ ಆಶೆಯಲ್ಲಷ್ಟು ಇರಬಾರದು ತನ್ನ ಕಾರ್ಯಕ್ಕೆ ಪ್ರತಿಫಲ ಅಪೇಕ್ಷಿಸುವವನು ಎಂಥ ವಿದ್ವಾಂಸನಾಗಿದ್ದರೂ ಅವನಿಗೆ ಸ್ವಾನುಭವ ದೊರಕಲಾರದು ಇಂದ್ರಿಯ ವಸ್ತುಗಳು ಭೋಗಾಪೇಕ್ಷೆಯುಳ್ಳ ಅಹಂ ಭಾವವಿರುವವನಿಗೆ ಗುರುವಿನ ಉಪದೇಶದಿಂದ ಏನು ಪ್ರಯೋಜನವಾಗಲಾರದು ಮನಃಶುದ್ಧೀಕರಣ ಅತ್ಯಗತ್ಯ ಇದಿಲ್ಲದ ಆಧ್ಯಾತ್ಮಿಕ ಪ್ರಯತ್ನವು ನಿಷ್ಪ್ರಯೋಜಕ ಮತ್ತು ಕೇವಲ ಡಾಂಬಿಕ್ ಮುಖವಾದುದು ಆದುದರಿಂದ ಯಾರಿಗೆ ಏನು ತೆಗೆದುಕೊಂಡರೆ ಜೀರ್ಣಿಸಬಹುದು ಅದನ್ನು ಮಾತ್ರ ತೆಗೆದುಕೊಳ್ಳಲು ಮೇಲೂ ನನ್ನ ಭಂಡಾರವು ತುಂಬಿದೆ ಯಾರಿಗೆ ಏನು ಬೇಕೋ ಅದನ್ನು ಕೊಡಲು ನಾನು ಸಿದ್ಧನಾಗಿದ್ದೇನೆ ಆದರೆ ನಾನು ಕೊಡುವುದನ್ನು ಅವರು ತೆಗೆದುಕೊಳ್ಳಲು ಅರ್ಹರೆ ಎಂಬುದನ್ನು ನಾನು ಯೋಚಿಸಬೇಕು ನೀನು ನನ್ನನ್ನು ನಿಜವಾಗಿ ಅರ್ಥ ಮಾಡಿಕೊಂಡರೆ ನಿನಗೆ ಒಳ್ಳೆಯದಾಗುತ್ತದೆ ಈ ಮಸೀದಿಯಲ್ಲಿ ಕುಳಿತು ನಾನು ಇಂದಿಗೂ ಸುಳ್ಳು ನುಡಿಯಲಾರೆ ಅತಿಥಿಯನ್ನು ಮನೆಗೆ ಆಮಂತ್ರಿಸಿದಾಗ ಇತರ ಸ್ನೇಹಿತರು ಬಂತು ಸಂಬಂಧಿಗಳು ಯಾರಾದರೂ ಆ ಸಮಯದಲ್ಲಿದ್ದರೆ ಮನೆಯವರು ಅತಿಥಿಯೊಂದಿಗೆ ಅವರನ್ನು ಸಹ ಸತ್ಕರಿಸುತ್ತಾರೆ ಹೀಗೆ ಮಸೀದಿಯಲ್ಲಿ ಆ ಸಮಯದಲ್ಲಿದ್ದ ಎಲ್ಲರಿಗೂ ಈ ಆಧ್ಯಾತ್ಮಿಕ ಔತಣ ದೊರೆಯಿತು ನಂತರ ಬಾಬಾರವರ ಆಶೀರ್ವಾದ ಪಡೆದ ತೃಪ್ತಿಯಿಂದ ಎಲ್ಲರೂ ಹಿಂತಿರುಗಿದರು ಬಾಬಾರವರ ವಿಶೇಷ ಗುಣ ಮನೆ ಮಟ್ಟಗಳನ್ನು ಧರಿಸಿ ಕಾಡಿನಲ್ಲಿ ಗುಹೆಗಳಲ್ಲಿಯೂ ಅಥವಾ ಆಶ್ರಮಗಳಲ್ಲಿಯೂ ಒಂಪಟ್ಟಿಗೆ ರಾಗಿ ನೆಲೆಸಿ ಮುಕ್ತಿ ಪಡೆಯಲು ಪ್ರಯತ್ನ ಮಾಡುವ ಸಾಧುಗಳು ಅನೇಕರಿದ್ದಾರೆ ಅವರು ಬೇರೆಯವರೊಡನೆ ಸಂಬಂಧ ಇಟ್ಟುಕೊಂಡಿರುವುದಿಲ್ಲ ಆದರೆ ಸಾಯಿಬಾಬಾರವರು ಇಂಥವರಲ್ಲ ಅವರಿಗೆ ಮನೆ ಮಠಗಳಾಗಲಿ ಮಠದ ಮಕ್ಕಳಾಗಲಿ ಆತ್ಮೀಯ ಬಂಧುಗಳಾಗಲಿ ಯಾರೂ ಇರಲಿಲ್ಲ ಆದರೂ ಬಾಬಾ ಸಮಾಜದಲ್ಲಿ ಜೀವಿಸಿದರು ತಮ್ಮ ಆಹಾರವನ್ನು ಭಿಕ್ಷೆ ಬೇಡಿ ತಂದು ಬೇವಿನ ಮರದ ಬುಡದಲ್ಲಿ ಕುಳಿತು ಪ್ರಾಪಂಚಿಕ ಕರ್ಮಗಳನ್ನೇ ಸಿಗುತ್ತಾ ಈ ಪ್ರಪಂಚದಲ್ಲಿ ನಾನು ಹೇಗೆ ವರ್ತಿಸಬೇಕೆಂಬುದನ್ನು ನಮಗೆ ಹೇಳಿಕೊಟ್ಟಿರುತ್ತಾರೆ ಪರಮಾತ್ಮನ ಸಾಕ್ಷಾತ್ಕಾರದ ನಂತರ ಜನಕೋಟಿಯ ಯೋಗಕ್ಷೇಪ ಯೋಗಕ್ಷೇಮಕ್ಕಾಗಿ ತಮ್ಮ ಜೀವಿತವನ್ನು ಮುಡುಪಾಗಿಡಲು ಸಾಧುಗಳು ವಿರಳ ಆದರೆ ಸಾಯಿಬಾಬಾ ಜನಕೋಟೆಯ ಹಿತಚಿಂತಕರಲ್ಲಿ ಅಗ್ರಗಣ್ಯರು ಸಾಧುಮಣಿಗಳು ಅದರಿಂದ ಇಂತಹ ಅಪರೂಪವಾದ ಅವತಾರ ಪುರುಷರನ್ನು ಪಡೆದಿರುವ ದೇಶವೇದನ್ಯ ಪಡೆದ ಸಂಸಾರ ವೇದನ್ಯ ಜನ್ಮ ನೀಡಿದ ಮಾತಾಪಿತೃಗಳೇ ಧನ್ಯರು ಶ್ರೀ ಸಾಯಿ ಪ್ರಣಾಮ ಎಲ್ಲರಿಗೂ ವಂದನೆಗಳು